ಎಲ್ರಿಗೂ ಸ್ವಾಗತ. ಇವತ್ತು ನಾವು kcet ಕೌನ್ಸಿಲಿಂಗ್ನ ಒಂದು ಆ, ಬಹಳ ಮುಖ್ಯವಾದ ಭಾಗ ಪರಿಶೀಲನಾ slip ಬಗ್ಗೆ ಮಾತಾಡೋಣ.
ಹ್ಮ್ verification slip.
ಹೌದು. ಇದರಲ್ಲಾಗ್ತಕ್ಕಂಥ ಸಾಮಾನ್ಯ ತಪ್ಪುಗಳು ಮತ್ತೆ ಅದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ಇದು ಪ್ರವೇಶ ಪ್ರಕ್ರಿಯೆಯಲ್ಲಿ ತುಂಬಾನೇ ನಿರ್ಣಾಯಕ ಪಾತ್ರ ವಹಿಸುತ್ತೆ.
ಹೌದು.
ಆಕ್ಚುಲಿ ಇದ್ರಲ್ಲಿರೋ ಒಂದು ಸಣ್ಣ ತಪ್ಪು ಕೂಡ ಆಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಸೊ ಪ್ರತಿಯೊಂದು ಡೀಟೇಲ್ ಕರೆಕ್ಟ್ ಆಗಿರ್ಬೇಕು.
ಸರಿ, ಹಾಗಾದ್ರೆ ಮೊದಲು ಈ ವೈಯಕ್ತಿಕ ವಿವರಗಳಲ್ಲಿ ಆಗೋ ತಪ್ಪುಗಳ ಬಗ್ಗೆ ಶುರು ಮಾಡೋಣ. ಅಂದ್ರೆ ಹೆಸರು, ತಂದೆ ತಾಯಿ ಹೆಸರು.
ಹ್ಮ್ ಹ್ಮ್ ಹೌದು. ಅದರಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋದು, ಜೆಂಡರ್ ತಪ್ಪಾಗಿರೋದು ಅಥವಾ ಡೇಟ್ ಆಫ್ ಬರ್ತ್ ಸರಿ ಇಲ್ಲದೆ ಇರೋದು.
ಹೌದು, ಇದೆಲ್ಲ ಕಾಮನ್ ಅನ್ಸುತ್ತೆ. ಆದರೆ ಇದಕ್ಕಿಂತ ಮುಖ್ಯವಾದಿ ಆ, ಜಾತಿ ಅಥವಾ ಕ್ಯಾಟಗರಿ ಇದೆಯಲ್ಲ.
ಹ್ಮ್ S C S T two A two B G M ಅಂತ ಅದರಲ್ಲಿ.
ಮತ್ತೆ ಆದಾಯದ ವಿವರಗಳು.
ಎಕ್ಸಾಕ್ಟ್ಲಿ.
ಅದರಲ್ಲೇ ತಪ್ಪುಗಳಾಗೋದು ಜಾಸ್ತಿ ಅಲ್ವಾ?
ಹೌದು. ಮತ್ತೆ ಕೆಲವೊಮ್ಮೆ ಗ್ರಾಮೀಣ ಕೋಟ ಕ್ಲೇಮ್ ಮಾಡಿರ್ತಾರೆ, ಆದ್ರೆ ಅದಕ್ಕೆ ಸರಿಹೊಂದುವ ದಾಖಲೆಗಳು ಇರಲ್ಲ. ಇದು ಕೂಡ ಒಂದು ಸಮಸ್ಯೆನೇ.
ಓ ಹೌದಾ?
ಬೋರ್ಡ್ ಹೆಸರು ತಪ್ಪಾಗಿರೋದು ಅಥವಾ ಅತಿ ಮುಖ್ಯವಾಗಿ ನೀಟ್ ಅಥವಾ kcet roll number, rank ಇದು ತಪ್ಪಾಗಿದ್ರೆ ಅಥವಾ ಇಲ್ಲದೇ ಇದ್ರೆ ಅದು ದೊಡ್ಡ ಸಮಸ್ಯೆ ಆಗುತ್ತೆ.
ನಿಜ. ಯಾಕಂದ್ರೆ ಅಂಕಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ರ್ಯಾಂಕಿಂಗ್ ಮೇಲೆ ಪರಿಣಾಮ ಬೀರುತ್ತೆ ಅಲ್ವಾ?
ಖಂಡಿತ. ರ್ಯಾಂಕಿಂಗ್ ಪೂರ್ತಿ ಬದಲಾಗಬಹುದು. ಅದಕ್ಕೆ ಶೈಕ್ಷಣಿಕ ವಿವರಗಳು ಅಷ್ಟೂ ಇಂಪಾರ್ಟೆಂಟ್.
ಇದರಿಂದ ಮೆರಿಟ್ ಲಿಸ್ಟ್ ರೆಡಿ ಆಗೋದ್ರಿಂದ ಸಣ್ಣ ತಪ್ಪು ಕೂಡ ಅನರ್ಹತೆಗೆ ಕಾರಣ ಆಗ್ಬೋದಂತಾಯ್ತು.
ಹೌದು. ಅದಕ್ಕಾಗಿಯೇ ಪ್ರತಿ ಡೀಟೇಲ್ನ ಅಷ್ಟು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾರೆ.
ಈಗ ಡಾಕ್ಯುಮೆಂಟ್ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಮಾತಾಡೋಣ. ಸ್ಲಿಪ್ಪಲ್ಲಿ ಹೇಳಿರೋ ಡಾಕ್ಯುಮೆಂಟ್ಸ್ ಇಲ್ಲದಿರೋದು.
ಹ್ಮ್ ಅದು ಒಂದು. ಮತ್ತೆ ಜಾತಿ, ಆದಾಯ ಪ್ರಮಾಣ ಪತ್ರಗಳ ವ್ಯಾಲಿಡಿಟಿ ಮುಗಿದು ಹೋಗಿರೋದು.
ಓ, ವ್ಯಾಲಿಡಿಟಿ ಕೂಡ ಮುಖ್ಯನಾ?
ತುಂಬಾ ಮುಖ್ಯ. ಎಕ್ಸ್ಪೈರ್ ಆಗಿರೋ ಸರ್ಟಿಫಿಕೇಟ್ ಇದ್ರೆ ಅದನ್ನ ಒಪ್ಕೊಳ್ಳಲ್ಲ.
ಹಾ, ಸರಿ ಸರಿ.
ಆಮೇಲೆ ಒರಿಜಿನಲ್ ಡಾಕ್ಯುಮೆಂಟ್ಸ್ನಲ್ಲಿರೋ ನಂಬರ್ಗೂ ಸ್ಲಿಪ್ನಲ್ಲಿರೋ ನಂಬರ್ಗೂ ಮ್ಯಾಚ್ ಆಗದೆ ಇರೋದು.
ಹೌದು ಹೌದು.
ಇನ್ನೊಂದು, ಆ ಗ್ರಾಮೀಣ ಕೋಟಾಗೆ ಸಂಬಂಧಪಟ್ಟ ಹಾಗೆ ಏಳು ವರ್ಷದ ಸ್ಟಡಿ ಸರ್ಟಿಫಿಕೇಟ್ಸ್ ಅಂತಾರಲ್ಲ,
ಹ್ಮ್ ಅದರ ಬಗ್ಗೆ ಹೇಳಿ, ಅದರಲ್ಲಿ ಏನಾಗುತ್ತೆ?
ಅದನ್ನ ಕೆಲವೊಮ್ಮೆ ಸರಿಯಾಗಿ ಕನ್ಸಿಡರ್ ಮಾಡದೇ ಇರೋದು ಅಥವಾ ಅಭ್ಯರ್ಥಿಗಳು ಸರಿಯಾದ ಫಾರ್ಮ್ಯಾಟ್ನಲ್ಲಿ ತಂದಿರಲ್ಲ. ಮತ್ತೆ ಯಾವುದೇ ರಿಸರ್ವೇಷನ್ ಕ್ಲೇಮ್ ಮಾಡಿದ್ರೂ ಅದಕ್ಕೆ ಪೂರಕವಾದ ವ್ಯಾಲಿಡ್ ಆದ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ.
ಆ ಕ್ಲೇಮ್ ಕ್ಯಾನ್ಸಲ್ ಆಗುತ್ತೆ.
ಹೌದು, ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಅಥವಾ ಅದು ಅಮಾನ್ಯವಾಗಿದ್ರೆ ಆ ರಿಸರ್ವೇಷನ್ ಸಿಗಲ್ಲ.
ಹಾಗಾದ್ರೆ ಆ ಗ್ರಾಮೀಣ ಕೋಟಾಗೆ ಏಳು ವರ್ಷದ್ದು ಕಡ್ಡಾಯನೇ?
ಖಂಡಿತ ಕಡ್ಡಾಯ. ಸತತ ಏಳು ವರ್ಷಗಳ ಅಧ್ಯಯನ ಪ್ರಮಾಣಪತ್ರ ಇರಲೇಬೇಕು. ಅದರ ನಿಯಮಗಳನ್ನ ಸರಿಯಾಗಿ ಓದ್ಕೊಳ್ಬೇಕು.
ಈಗ ಕೊನೆಯದಾಗಿ ಈ ಸ್ಪೆಷಲ್ ಕೋಟಾಗಳು ಮತ್ತೆ ರಿಸರ್ವೇಷನ್ ಅಲ್ಲಿ ಆಗೋ ತಪ್ಪುಗಳು. ಉದಾಹರಣೆಗೆ three seventy one J quota.
ಹೌದು, ಹೈದರಾಬಾದ್ ಕರ್ನಾಟಕ ರಿಸರ್ವೇಷನ್. ಕೆಲವೊಮ್ಮೆ ಅರ್ಹತೆ ಇದ್ರೂ ಸ್ಲಿಪ್ನಲ್ಲಿ ಅದು ಬಂದಿರಲ್ಲ.
ಓ.
ಹಾಗೇನೇ ಅಂಗವಿಕಲ ಕೋಟಾ, ಎನ್ಸಿಸಿ, ಸ್ಪೋರ್ಟ್ಸ್ ಕೋಟಾ ಇವುಗಳ ಸ್ಟೇಟಸ್ slip ನಲ್ಲಿ ತೋರಿಸದೇ ಇರೋದು.
ಅಥವಾ ತಪ್ಪಾದ ಕ್ಯಾಟಗರಿ ರ್ಯಾಂಕ್ ಬಂದಿರೋದು.
ಹೌದು, ಅಥವಾ ಡಿಫೆನ್ಸ್ ಎಕ್ಸ್ ಸರ್ವಿಸ್ಮೆನ್ ಕೋಟದಂತಹ ಸ್ಪೆಷಲ್ ಕ್ಯಾಟಗರಿ ಕ್ಲೇಮ್ ಮಾಡಿದ್ರೂ ಅದು ರೆಕಾರ್ಡ್ ಆಗದೇ ಇರೋದು. ಇವೆಲ್ಲ ನಡೆಯುತ್ತೆ.
ಅಂದ್ರೆ ಈ ತಪ್ಪುಗಳು ನೇರವಾಗಿ ಸೀಟ್ ಹಂಚಿಕೆ ಮೇಲೆ ಪರಿಣಾಮ ಬೀರತ್ತೆ ಅಂತಾಯ್ತು.
ಖಂಡಿತ. ಇದಕ್ಕಾಗಿಯೇ ಅಭ್ಯರ್ಥಿಗಳು ವೆರಿಫಿಕೇಶನ್ಗೆ ಬರೋಕು ಮುಂಚೆನೆ ತಮ್ಮೆಲ್ಲ ಅರ್ಹತೆ ಡಾಕ್ಯುಮೆಂಟ್ಸ್ನ ಡಬಲ್ ಚೆಕ್ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಗೊತ್ತಾಗುತ್ತೆ.
ಹ್ಮ್ ನಿಜ. ಒಂದು ವೇಳೆ ವೆರಿಫಿಕೇಶನ್ ಟೈಮಲ್ಲಿ ಈ ಸ್ಲಿಪ್ಪಲ್ಲಿ ಏನಾದರೂ ತಪ್ಪು ಕಂಡ್ರೆ ತಕ್ಷಣ ಏನ್ ಮಾಡ್ಬೇಕು?
ಕೆಇಎ ವೆಬ್ಸೈಟ್ ಚೆಕ್ ಮಾಡಬೇಕು ಅಥವಾ ಅವರ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ಏನ್ ಮಾಡ್ಬೋದು ಅಂತ ಕೇಳ್ಬೇಕು. ಆದ್ರೆ ಮೊದಲನೇ ಹಂತದಲ್ಲೇ ಸರಿಪಡಿಸ್ಕೊಂಡ್ರೆ ಯಾವ ಸಮಸ್ಯೆನೂ ಇರಲ್ಲ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ಗೊತ್ತಾಗೋದೇನಂದ್ರೆ, ಈ ವೆರಿಫಿಕೇಶನ್ slip ಅನ್ನೋದು ಸುಮ್ನೆ ನೋಡೋಕಾಗದ ಅಲ್ಲ.
ಖಂಡಿತ ಅಲ್ಲ.
ಅದರಲ್ಲಿರೋ ಪ್ರತಿಯೊಂದು ಅಕ್ಷರ, ಸಂಖ್ಯೆ, ವಿವರ ಅದನ್ನ ತುಂಬಾ ಕೇರ್ಫುಲ್ ಆಗಿ ಪರಿಶೀಲಿಸಲೇಬೇಕು.
ಎಲ್ಲವೂ ಮುಖ್ಯ. ಹೌದು, ಅದರಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಹಾಗೇನೇ ಇಲ್ಲ. ಕೊನೆದಾಗಿ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ವಿಷಯ.
ಹೇಳಿ.
ನಾವು ಇವತ್ತು ಮಾತಾಡಿದ ಸಾಮಾನ್ಯ ತಪ್ಪುಗಳ ಪಟ್ಟಿ ಇದೆಯಲ್ಲ, ಇದರಾಚೆಗೆ ನೋಡಕ್ಕೆ ತುಂಬಾ ಸಣ್ಣದು ಅಂತ ಅನ್ಸೋ ಡೇಟಾ ಎಂಟ್ರಿ ತಪ್ಪುಗಳು ಇನ್ನೆಷ್ಟು ಅನಿರೀಕ್ಷಿತ ರೀತಿಯಲ್ಲಿ ಇಡೀ ಪ್ರವೇಶ ಪ್ರಕ್ರಿಯೆ ಮೇಲೆ ಪರಿಣಾಮ ಬೀರಬಹುದು. ಇದು ಕೇವಲ ಒಂದು ಹಂತದ ಜಾಗರೂಕತೆ ಅಲ್ಲ, ಪೂರ್ತಿ ಪ್ರಾಸೆಸ್ನ ಉದ್ದಕ್ಕೂ ಎಷ್ಟು ಅಲರ್ಟ್ ಆಗಿರ್ಬೇಕು ಅನ್ನೋದನ್ನ ತೋರಿಸ್ತಾ ಇಲ್ವಾ? ಇದರ ಬಗ್ಗೆ ಯೋಚಿಸಿ.